ಸಾಮೂಹಿಕ ಅತ್ಯಾಚಾರದ ಆರೋಪವನ್ನ ಹೊತ್ತಿರೋ ಆರೋಪಿಗಳು road show ಅನ್ನ ನಡೆಸಿದ್ಯಾಕೆ? ಸಾಮೂಹಿಕ ಅತ್ಯಾಚಾರ ಆರೋಪಿಗಳ road show ಜಾಮೀನು ಸಿಕ್ಕ ಕೂಡಲೇನೆ ಆರೋಪಿಗಳ ವಿಜೃಂಭಣೆಯನ್ನ ನೋಡಿ. ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಾನಗಲ್ ಸಾಮೂಹಿಕ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏಳು ಆರೋಪಿಗಳಿಗೆ Haveri ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ ನ್ಯಾಯಾಲಯ ಜಾಮೀನು ಮಂಜೂರನ್ನ ಮಾಡಿತ್ತು. Haveri ಜಿಲ್ಲಾ ಕಾರಾಗೃಹದಿಂದ ಬಿಡುಗಡೆ ಆಗ್ತಾ ಇದ್ದಂತೆನೆ ಈ ಏಳು ಆರೋಪಿಗಳು ತಮ್ಮ ಸಂಗಡಿಗರ ಜೊತೆಗೆ ಸೇರಿ Haveri ಯಿಂದ ಅಕ್ಕಿ ಆಲೂರುವರೆಗೆ road show ಅನ್ನ ನಡೆಸಿದ್ದಾರೆ. ಐದು ಕಾರುಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಹಿಂಬಾಲಕರ ಜೊತೆಗೆ ವಿಜಯೋತ್ಸವ ರೀತಿಯಲ್ಲಿ ಆರೋಪಿಗಳು ಮೆರವಣಿಗೆಯನ್ನ ನಡೆಸಿದ್ದಾರೆ. ಹೌದು, ಜಾಮೀನು ದೊರೆತ ಸಂತಸದಲ್ಲಿ road show ಅನ್ನ ನಡೆಸಿದ್ದ ಏಳು ಆರೋಪಿಗಳ ಪೈಕಿ ಐವರು ಆರೋಪಿಗಳನ್ನ ಹಾನಗಲ್ ಪೊಲೀಸರು ಮತ್ತೆ ವಶಕ್ಕೆ ಪಡೆದಿದ್ದಾರೆ. Haveri ಸಬ್ ಜೈಲಿನಿಂದ ಜಾಮೀನಿನ ಮೇಲೆ ಬಿಡುಗಡೆಯಾದ ಸಾಮೂಹಿಕ ಅತ್ಯಾಚಾರ ಪ್ರಕರಣದ ಆರೋಪಿಗಳಾದ ಅಫ್ತಾದ್ ಚಂದನ್ ಕಟ್ಟಿ, ಮದರ್ ಸಾಬ್ ಮಂಡಕ್ಕಿ, ಸಮಿ ಉಲ್ ಲಾಲನವರ್, ಮಹಮ್ಮದ್ ಸಾದಿಕ್ ಅಗ್ಸಿನಿ, ಶೋಯಿಬ್ ಮುಲ್ಲಾ, ತೌಸಿಫ್ ಚೋಟಿ ಮತ್ತು ರಿಯಾಜ್ ಸೇವಿಕೆರೆ ಇವರುಗಳು ಕಾರುಗಳಲ್ಲಿ, ಬೈಕ್ಗಳಲ್ಲಿ ಕುಳಿತು ವಿಜಯೋತ್ಸವದ ರೀತಿಯಲ್ಲಿ ಮೆರವಣಿಗೆ ನಡೆಸಿರೋ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದಾವೆ. ಅವರ ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರು ಸಬ್ ಜೈಲಿನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರೋ ಅವರ ಊರು ಅಕ್ಕಿಹಾಳೂರಿಗೆ ಮೆರವಣಿಗೆಯನ್ನ ಏರ್ಪಡಿಸಿದ್ರು. ಹತ್ತು ಕಾರುಗಳು, ಮೂವತ್ತು ಬೈಕ್ಗಳು, ಡಿಜೆ ಸಂಗೀತದ ಜೊತೆಗೆ ದಾರಿಯುದ್ದಕ್ಕೂ ಕೂಡ ವಿಕ್ಟರಿ ಚಿಹ್ನೆಯನ್ನ ತೋರಿಸ್ತಾ ಆರೋಪಿಗಳು road show ಅನ್ನ ಮಾಡಿದ್ರು. ಅವರ ವಿಜಯೋತ್ಸವದ ವಿಡಿಯೋವನ್ನ ಮಾಡಿ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಸಾರ ಮಾಡಲಾಗಿತ್ತು. ಸದ್ಯ ಜಾಮೀನು ಸಿಕ್ಕ ಖುಷಿಯಲ್ಲಿದ್ದ ಏಳು ಜನ ಆರೋಪಿಗಳ ವಿರುದ್ಧ ರೌಡಿ ಶೀಟರ್ ಓಪನ್ ಮಾಡಲಾಗಿದೆ ಹಾಗೂ ಅವರ ಜಾಮೀನು ವಜಾ ಮಾಡುವಂತೆ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿರುವುದಾಗಿ ಎಸ್ಪಿ ಅಂಶುಕುಮಾರ್ ಅವರು ತಿಳಿಸಿದ್ದಾರೆ. ಗ್ಯಾಂಗ್ ರೇಪ್ ಪ್ರಕರಣದ ಆರೋಪಿಗಳಿಗೆ ದಿನಾಂಕ ಇಪ್ಪತ್ತರಂದು ಜಾಮೀನು ಮಂಜೂರಾಗಿತ್ತು. ಆ ಬಳಿಕ ಸಬ್ ಜೈಲಿನಿಂದ ಮೆರವಣಿಗೆ ಮಾಡಿ ವಿಡಿಯೋವನ್ನ ಮಾಡಿದ್ದಾರೆ. ಈ ವಿಚಾರ ಗಮನಕ್ಕೆ ಬಂದ ಕೂಡಲೇ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಹಾನಗಲ್ ಠಾಣೆಯಲ್ಲಿ one eighty nine, one ninety two, two eighty one, three fifty one, one ninety B N S act ಅಡಿಯಲ್ಲಿ ಕೇಸನ್ನ ದಾಖಲು ಮಾಡಲಾಗಿದೆ ಅಂತ ಮಾಹಿತಿಯನ್ನು ನೀಡಿದ್ದಾರೆ. ಹಾನಗಲ್ ಗ್ಯಾಂಗ್ ರೇಪ್ ಪ್ರಕರಣದ ಪ್ರಮುಖ ಏಳು ಆರೋಪಿಗಳಿಗೆ ನ್ಯಾಯಾಲಯ ಜಾಮೀನನ್ನ ನೀಡಿತು. ಜಾಮೀನು ನೀಡುವಾಗ ಮತ್ತೆ ಯಾವುದೇ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಕೂಡದು ಮತ್ತು ತಪ್ಪದೇ ನ್ಯಾಯಾಲಯಕ್ಕೆ ಹಾಜರಾಗಬೇಕು ಅಂತ ಷರತ್ತುಗಳನ್ನ ವಿಧಿಸಲಾಗಿತ್ತು. ಆದ್ರೆ ಜಾಮೀನನ್ನ ಪಡೆದು ಜೈಲಿನಿಂದ ಹೊರ ಬರ್ತಾ ಇದ್ದಂತೆ ಈ ಆರೋಪಿಗಳು road show ಅನ್ನ ನಡೆಸಿ ಪುಂಡಾಟಿಕೆಯನ್ನ ಮಾಡಿದ್ರು. ಈ ಘಟನೆ ವ್ಯಾಪಕ ಆಕ್ರೋಶಕ್ಕೂ ಕೂಡ ಕಾರಣ ಆಗಿತ್ತು. ಹಾಗಿದ್ರೆ ಏನಿದು ಪ್ರಕರಣ? Haveri ಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಎಂಟರಂದು ಖಾಸಗಿ ಹೋಟೆಲ್ನಲ್ಲಿ ದಂಪತಿಗಳು ತಂಗಿದ್ರು. ಆಗ ಇಪ್ಪತ್ತಾರು ವರ್ಷದ ಮಹಿಳೆಯನ್ನ ಹೋಟೆಲ್ನಿಂದ ಎಳೆದೊಯ್ದ ಆರೋಪಿಗಳು ಹತ್ತಿರದ ಅರಣ್ಯ ಪ್ರದೇಶಕ್ಕೆ ಕೊಂಡೊಯ್ದು ಸಾಮೂಹಿಕ ಅತ್ಯಾಚಾರವನ್ನ ಎಸಗಿದ್ರು. ಸಂತ್ರಸ್ತೆ ನೀಡಿದ ದೂರಿನಂತೆ ಪೊಲೀಸರು ಈ ಪ್ರಕರಣದಲ್ಲಿ ಹತ್ತೊಂಬತ್ತು ಜನರನ್ನ ಬಂಧನ ಮಾಡಿದ್ರು. ಅವರಲ್ಲಿ ಈಗ ಜಾಮೀನಿನ ಮೇಲೆ ಬಿಡುಗಡೆಯಾಗಿರುವ ಏಳು ಪ್ರಮುಖ ಆರೋಪಿಗಳು ಕೂಡ ಇದರಲ್ಲಿ ಸೇರಿದ್ದಾರೆ.
ಈ ಪೈಕಿ ಹತ್ತು ತಿಂಗಳ ಹಿಂದೆನೆ ಹನ್ನೆರಡು ಆರೋಪಿಗಳಿಗೆ ಜಾಮೀನು ಸಿಕ್ಕಿತ್ತು. ಆದರೆ ಪ್ರಮುಖ ಆರೋಪಿಗಳ ಜಾಮೀನು ಅರ್ಜಿಗಳನ್ನ ಹಲವು ಬಾರಿ ನ್ಯಾಯಾಲಯ ತಿರಸ್ಕಾರ ಮಾಡಿತ್ತು. ಈಗ ಉಳಿದ ಏಳು ಆರೋಪಿಗಳಿಗೆ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿತ್ತು. ಮೂರು ದಿನಗಳ ಹಿಂದೆ ಹಾನಗಲ್ ಗ್ಯಾಂಗ್ ರೇಪ್ ಪ್ರಕರಣದ ಪ್ರಮುಖ ಏಳು ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. Haveri ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿತ್ತು. ಈ ಪ್ರಕರಣದಲ್ಲಿ ಸಂತ್ರಸ್ತ ಮಹಿಳೆ ಈ ಏಳು ಆರೋಪಿಗಳನ್ನ ಗುರುತಿಸೋದಕ್ಕೆ ವಿಫಲ ಆದ ಹಿನ್ನೆಲೆ ಮತ್ತು ಸಂತ್ರಸ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ ನೀಡಿದ ಹೇಳಿಕೆಗಳನ್ನ ಉಳಿಸ್ಕೊಳ್ಳೋದಕ್ಕೆ ವಿಫಲವಾದ ಹಿನ್ನೆಲೆ ಪ್ರಕರಣದ ಪ್ರಮುಖ ಏಳು ಆರೋಪಿಗಳಿಗೆ ನ್ಯಾಯಾಲಯ ಜಾಮೀನನ್ನ ಮಂಜೂರು ಮಾಡಿತ್ತು. ದುರುಳರು ನ್ಯಾಯಾಲಯದಿಂದ ಜಾಮೀನು ದೊರೆತಿದ್ದಕ್ಕೆ ತಾವು ಆರೋಪದಿಂದಾನೇ ಖುಲಾಸೆ ಆಗಿರೋ ರೀತಿ ವರ್ತಿಸಿದ್ದಾರೆ. ನ್ಯಾಯಾಲಯ ವಿಧಿಸಿರೋ ಷರತ್ತುಗಳಿಗೂ ಕೂಡ ಕೇರ್ ಮಾಡದ ರೀತಿಯಲ್ಲಿ ರೋಡ್ ಶೋವನ್ನ ನಡೆಸಿ ವಿಜೃಂಭಣೆ ಮಾಡಿದ್ದಾರೆ. ಕಾನೂನು ಸುವ್ಯವಸ್ಥೆ ಬಗ್ಗೆ ಯಾವುದೇ ಹೆದರಿಕೆ ಇಲ್ಲದೆ ಇರೋದು ಆರೋಪಿಗಳು ಈ ರೀತಿ ನಡೆದುಕೊಳ್ತಾ ಇರೋದಕ್ಕೆ ಸಾಕ್ಷಿಯಾಗಿದೆ. ಜೊತೆಗೆ ಮಾನವೀಯತೆಯನ್ನ ಮರ್ತಿರೋ ಮೃಗಗಳ ಹಾಗೆ ನಡೆದುಕೊಂಡಿದ್ದಾರೆ. ಅಪರಾಧ ಎಸ್ಕೋದು ವಿಜಯದ ಸಂಕೇತ ಅನ್ನುವಂತೆ ವರ್ತಿಸ್ತಾ ಇದ್ದಾರೆ. ತಮ್ಮ ರಾಕ್ಷಸ ಮನಸ್ಥಿತಿಯನ್ನ ಅನಾವರಣ ಮಾಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.